ಎಲ್ಲರಿಗೂ ನಮಸ್ಕಾರ. ಇದು ಡಾಕ್ಟರ್ ಮಹಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ. ಮುಳ್ಳು ಹಂದಿ ಈ ಪ್ರಾಣಿಯ ಬಗ್ಗೆ ಎಲ್ಲರೂ ಕೇಳಿರ್ತಾರೆ, ಆದರೆ ನೋಡಿರೋರ ಸಂಖ್ಯೆ ತುಂಬಾ ಕಡಿಮೆ. ಬೇಟೆಗಾರ ಪ್ರಾಣಿಯಿಂದ ರಕ್ಷಣೆಗಾಗಿ ಮೈಮೇಲೆ ಚೂಪಾದ ಮುಳ್ಳುಗಳನ್ನು ಹೊಂದಿರುವ ಸಸ್ತನಿ ಪ್ರಾಣಿ ಇದು. ಗೆಡ್ಡೆ, ಎಲೆಗಳು, ಬೇರು, ಹುಲ್ಲು, ಹಣ್ಣು ಈ ತೆರನಾದ ಆಹಾರ ಸೇವಿಸಿ ಬದುಕೋ ಸಸ್ಯಾಹಾರಿ ಪ್ರಾಣಿ ಇದು. ಇಂಗ್ಲೀಷಲ್ಲಿ ಇದಕ್ಕೆ Porcupine ಅಂದರೆ. ಜಗತ್ತಿನಲ್ಲಿ ಹಲವಾರು ಬಗೆಯ ಮುಳ್ಳು ಹಂದಿಗಳಿವೆ. Indian crested porcupine, old world porcupine, new world porcupine, long tailed porcupines, ಹಾಗೆಯೇ ಬ್ಲ್ಯಾಕ್ ಡಾರ್ಫ್ ಪಾರ್ಕ್ಯುಪೈನ್ಸ್. ಇದರ ತೂಕ ಐದರಿಂದ ಹದಿನೈದು ಕೆ ಜಿವರೆಗೂ ಇರುತ್ತೆ. ಬೇಟೆಗಾರ ಪ್ರಾಣಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ರಕ್ಷಾ ಕವಚದಂತಿರುವ ಚೂಪಾದ ಮುಳ್ಳುಗಳು ಬೇಟೆಗಾರ ಪ್ರಾಣಿಗಳು ದೂರ ಇದ್ದಾಗ ಮುದುಡಿಕೊಂಡಿರ್ತವೆ. ಅದೇ ಬೇಟೆಗಾರ ಪ್ರಾಣಿ ಮುಳ್ಳು ಹಂದಿಯ ಹತ್ತಿರ ಬಂದಾಗ ಮುಳ್ಳುಗಳು ನಿಮುರುಕೊಳ್ಳುತ್ತವೆ. ಬೇಟೆಗಾರ ಪ್ರಾಣಿ ಈ ಮುಳ್ಳು ಹಂದಿಯ ಮೇಲೆ ಆಕ್ರಮಣಕ್ಕಾಗಿ ಇನ್ನೂ ಹತ್ತಿರ ಬಂದಾಗ ಈ ಮುಳ್ಳು ಹಂದಿ ಹಿಮ್ಮುಖವಾಗಿ ಚಲಿಸಿ ಬೇಟೆಗಾರ ಪ್ರಾಣಿಯ ಮೈ ಮೇಲೆ ತನ್ನ ಮುಳ್ಳುಗಳನ್ನು ಚುಚ್ಚುವುದರ ಮೂಲಕ ಬೇಟೆಗಾರ ಪ್ರಾಣಿಯ ಆಕ್ರಮಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತದೆ. ಈ ರೀತಿಯಾದ ಮುಳ್ಳು ಹಂದಿಯ ಪ್ರತಿರೋಧಕ್ಕೊಳಗಾಗಿ ಮುಳ್ಳುಗಳನ್ನು ಚುಚ್ಚಿಸಿಕೊಂಡು ಬಂದಿರುವ ಈ german shephard ನಾಯಿಯ ಟ್ರೀಟ್ಮೆಂಟನ್ನು ನಾನು ಇತ್ತೀಚೆಗೆ ಮಾಡಿದೆ.
ಆ ಕಡೆ ನೋಡು, ಅಲ್ಲಿ ಇಲ್ಲಿ ನೋಡು, ಅಲ್ಲಿ ಅಲ್ಲಿ.
ಇಲ್ಲಿ ನೋಡಿ, ಮುಳ್ಳು ಹಂದಿಯ ಮುಳ್ಳುಗಳು ಈ ನಾಯಿಯ ಮುಖಕ್ಕೆ ಯಾವ ರೀತಿ ಚುಚ್ಚಿದವೆ ಅಂತ. ಕುತ್ತಿಗೆ ಕೆಳಗಡೆಯಿಂದ ಒಂದು ಮುಳ್ಳು ಪಾಸಾಗಿ ಕಣ್ಣಿನ ಪಕ್ಕದ ಜಾಗದಿಂದ ಹೊರಗಡೆ ಬಂದಿದೆ. ಅದೇ ರೀತಿಯಾಗಿ ಕುತ್ತಿಗೆಗೂ ಸಹ ಎರಡು ಮೂರು ಮುಳ್ಳುಗಳು ಚುಚ್ಚಿವೆ. ಎಷ್ಟೋ ಸಲ ಪ್ರಾಣಿಯ ದೇಹದ ತುಂಬೆಲ್ಲ ಜಾಸ್ತಿ ಸಂಖ್ಯೆಯ ಮುಳ್ಳುಗಳು ಚುಚ್ಚಿದಾಗ ಆ ಪ್ರಾಣಿಯ ಪ್ರಾಣಕ್ಕೂ ಕುತ್ತು ಬರುತ್ತದೆ. ಮುಳ್ಳು ಹಂದಿಯಿಂದ ಈ ನಾಯಿಯ ದೇಹಕ್ಕೆ ಚುಚ್ಚಿರುವ ಎಲ್ಲ ಮುಳ್ಳುಗಳನ್ನು ತೆಗೆಯಲು ನಾನು ಫಸ್ಟ್ ಈ ನಾಯಿಗೆ ಅನಸ್ಥೆಟಿಕ್ ಇಂಜೆಕ್ಷನ್ ಕೊಟ್ಟೆ.
ಒಮ್ಮೆ ಈ ನಾಯಿ ಅನಸ್ಥಟೈಸ್ ಆದಮೇಲೆ ಒಂದೊಂದೇ ಮುಳ್ಳನ್ನು ತೆಗಿತಾ ಹೋದೆ. ಕುತ್ತಿಗೆ ಭಾಗದಲ್ಲಿ ಲಾರ್ಜ್ ಬ್ಲಡ್ ವೆಸಲ್ಸ್ ಇರೋದ್ರಿಂದ ಆ ಭಾಗದಲ್ಲಿ ಚುಚ್ಚಿರೋ ಮುಳ್ಳುಗಳನ್ನು ತೆಗೆಯುವಾಗ ತುಂಬಾ ಬ್ಲೀಡಿಂಗ್ ಆಯಿತು. ಅನಿಮಲ್ ಓನರ್ಗೆ ನಾಯಿಯ ಕುತ್ತಿಗೆಗೆ ಸ್ವಲ್ಪ ಟೈಟಾಗಿ ಬಟ್ಟೆ ಕಟ್ಟಕ್ಕೆ ಹೇಳಿದೆ. ಆವಾಗ ಬ್ಲೀಡಿಂಗ್ ಎಷ್ಟೋ ಕಂಟ್ರೋಲಿಗೆ ಬಂತು. ಈ ಇನ್ಸಿಡೆಂಟ್ಸ್ ನಡೆದ ದಿನದಿಂದ ನಾಲ್ಕೈದು ದಿನಗಳವರೆಗೆ ನಂಜು ನಿವಾರಕ, ನೋವು ನಿವಾರಕ ಇಂಜೆಕ್ಷನ್ಸ್ಗಳನ್ನು ಹಾಕಿದೆ. ಅದ್ರ ಜೊತೆಗೆ ವಿಟಮಿನ್ಸ್, ಮಿನರಲ್ಸ್ ಸಪ್ಲಿಮೆಂಟೇಷನ್ ಮಾಡಿದೆ. ಆನಂತರ by the grace of God ನಾಯಿ ಕಂಪ್ಲೀಟಾಗಿ ಗುಣಮುಖ ಆಯಿತು. ಈ ನಾಯಿಯ ದೇಹದಿಂದ ತೆಗೆದ ಈ ಮುಳ್ಳುಗಳು ಆಲ್ಮೋಸ್ಟ್ ನೈನ್ ಇಂಚಸ್ ಪ್ಲಸ್ ಇದ್ವು. ಈ ಕೇಸ್ ಅಟೆಂಡ್ ಮಾಡಿದ ಒನ್ ವೀಕ್ ಡಿಫ್ರೆನ್ಸಲ್ಲೇ ಪಕ್ಕದ ಹಳ್ಳಿಯ ಒಂದು rottweiler ನಾಯಿ ಮುಳ್ಳು ಹಂದಿಯ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಹೋಗಿ ಆ ಮುಳ್ಳು ಹಂದಿಯಿಂದ ಮುಳ್ಳುಗಳನ್ನು ಚುಚ್ಚಿಸಿಕೊಂಡು ಬಂದಿತ್ತು. ಆ್ಯಸ್ ಯೂಶ್ವಲ್ ಈ ನಾಯಿಗೆ ಅರವಳಿಕೆ ಚುಚ್ಚುಮದ್ದನ್ನು ನೀಡಿ ಅನಸ್ಥಟೈಸ್ ಮಾಡಲಾಯಿತು. ಒನ್ಸ್ ಅನಿಮಲ್ ಅನಸ್ಥಟೈಸ್ ಆದಮೇಲೆ ಒಂದೊಂದೇ ಮುಳ್ಳನ್ನು ಹೊರತೆಗೆಯಲಾಯಿತು.
ನೀ ಕೈ ದೂರ.
ನೀನು
ಇವೊಂದು ಅನಸ್ಥೆಟಿಕ್ ಇಂಜೆಕ್ಷನ್ ಕೊಟ್ಟಿದ್ದರೂ ತುಂಬ ನೋವು ಇರೋದ್ರಿಂದ ಈ ನಾಯಿ ಮುಳ್ಳು ತೆಗೆಯೋಕ್ಕೆ ಮೊದಮೊದಲು ಕೋಆಪ್ರೇಟ್ ಮಾಡಲಿಲ್ಲ.
ಬಾಯಲ್ಲಿ ಕೆರಿಸ್ಬೋದಲ್ಲ?
ಎರಡು ಎರಡು ಹಾಕು.
ಬೆಳಕಿಗೆ ಬೆಳಕಲ್ಲಿ. ಇಟ್ರಾ ఒకసారి ಇಟ್ರಾ ನೋಡು. ಕಾಲು ಬಿಟ್ಕೊ. ಇಟ್ರಾ ಫಾಸ್ಟ್ ಕಾಲು ಬಿಟ್ಕೊ.
ಸ್ವಲ್ಪ ಕಷ್ಟ ಆದರೂ ಸಹ ಎಲ್ಲ ಮುಳ್ಳುಗಳನ್ನು ತೆಗೆಯಲಾಯಿತು.
ಹಾ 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 ಹಾ.
ಈ ಕೇಸಲ್ಲೂ ಸಹ ನಾಲ್ಕೈದು ದಿನ ಟ್ರೀಟ್ಮೆಂಟ್ ಫಾಲೋ ಅಪ್ ಮಾಡಲಾಯಿತು.
ಅದೇನು ಅಫೆಕ್ಟ್ ಆಗಲ್ಲ ಅದು.
ಆನಂತರ ಈ ನಾಯಿ ಸಂಪೂರ್ಣವಾಗಿ ಗುಣಮುಖ ಆಯಿತು.
ಟೈಟ್.
ಹಾಂ ಹಾಂ.
ಇಷ್ಟೊಂದು ಮೈತುಂಬ ಮುಳ್ಳುಗಳನ್ನು ಹೊಂದಿರೋ ಮುಳ್ಳು ಹಂದಿಗಳನ್ನು ಬೇಟೆಯಾಡುವ ಕೆಲವು ಪ್ರಾಣಿಗಳಿದ್ದಾವೆ. ಅವುಗಳೆಂದರೆ ಮುಂಗ್ಸಿ ಥರ ಕಾಣ್ತಾ ಇದೆಯಲ್ಲ, ಇದು ಫಿಶರ್ ಅನ್ನೋ ಪ್ರಾಣಿ. ಹಾಗೆಯೇ ಕಾಡು ಬೆಕ್ಕು, ಬಾಬ್ ಕ್ಯಾಟ್, ಆ ನಂತರದಲ್ಲಿ ಪ್ಯಾಂಥರ್ಸ್ ಅಥವಾ ಕೂಗರ್ಸ್ ಅಂತ ಕರಿತೀವಿ ಇದಕ್ಕೆ. ಇವೆಲ್ಲ ಪ್ರಾಣಿಗಳು ಮುಳ್ಳು ಹಂದಿಯನ್ನು ಅತಿ ಚಾಣಾಕ್ಷತನದಿಂದ ಬೇಟೆಯಾಡಬಲ್ಲವು. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂದ್ಕೊಳ್ತೇನೆ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching this video. Thank you one and all.